ಭಗವದ್ಗೀತೆಯನ್ನು ತಗೊಂಡು ಹೋಗಿ ಅಲ್ಲಿ ಪ್ರಚಾರ ಮಾಡಿ ಅಲ್ಲೂ ಕೂಡ ನಮ್ಮ ಹಿಂದೂ ಧರ್ಮವನ್ನು ಸ್ಥಾಪಿಸಿದರು. ನೈನ್ಟೀನ್ ಸೆವೆಂಟಿ ಒನ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ನಮಗೆ ಗೊತ್ತು ಎಂತಹ ಪರಿಸ್ಥಿತಿ ಇತ್ತು, ಹೇಗೆ ಬಾಂಗ್ಲಾದೇಶ ಹುಟ್ಟುಕೊಂತು ಅಂತ. ಚೈತನ್ಯ ಮಹಾಪ್ರಭುಗಳ ಹುಟ್ಟು ಹುಟ್ಟುವೂರು ಮಾಯಾಪುರ, ನವದ್ವೀಪ. ಅಲ್ಲಿಂದ ಕೆಲವೇ ಕಿಲೋಮೀಟರ್ಗೆ ಆ ಕಡೆ ಇರೋದೇ ಈಸ್ಟ್ ಬೆಂಗಾಲ್, ಪೂರ್ವ ಬಂಗಾಳ, ಈಗ ಈಗಿನ ಬಾಂಗ್ಲಾದೇಶ. ಆಗ ಈ ಯುದ್ಧ ಯುದ್ಧದಿಂದ ಸಂತ್ರಸ್ತರಾಗಿರುವಂತಹ ಎಷ್ಟೊಂದು ಜನ ಈ ಕಡೆಗೆ ಗಡಿನಾಡನ್ನು ದಾಟ್ಕೊಂಡು ಈ ಕಡೆ ಬಂದಾಗ ಸಹಾಯ ಮಾಡಿದ್ದು ನವದ್ವೀಪ ಮಾಯಾಪುರದಲ್ಲಿ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ world headquarters, ISKCON world headquarters ಮಾಯಾಪುರದಲ್ಲಿ ಶ್ರೀಲ ಪ್ರಭುಪಾದರು ಪ್ರತಿಯೊಬ್ಬರಿಗೂ ಅನ್ನದಾನ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ರು. ಆಗ ಚೈತನ್ಯ ಮಹಾ ಶ್ರೀಲ ಪ್ರಭುಪಾದರು ಮಾಯಾಪುರದಲ್ಲಿ ದೇವಸ್ಥಾನ ವರ್ಲ್ಡ್ ಹೆಡ್ ಕ್ವಾರ್ಟರ್ಸ್ ಸ್ಥಾಪಿಸಿದ ನಂತರ ಒಂದಿನ ಅವರು ಅವರ ಮನೆ ಅವರ ಕೋಣೆಯಲ್ಲಿ ಕೂತಿದ್ದಾಗ ಅವರಿಗೊಂದು ಕೂಗು ಕೇಳಿಸ್ತು, ಮಕ್ಕಳು ಅಳ್ತಾ ಇರೋದು ಕೇಳಿಸ್ತು. ಅದನ್ನ ಕೇಳಿಸ್ಕೊಂಡು ಕಿಟಕಿಯಿಂದ ಆಚೆ ಹೋಗಿ ನೋಡಿದ್ರೆ ಚಿಕ್ಕ ಮಕ್ಕಳು ನಾಯಿಗಳ ಜೊತೆ ಬಿಸಾಡಿರುವಂತ ಊಟಕ್ಕೋಸ್ಕರ ಜಗಳ ಆಡ್ತಾ ಇದ್ರು. ಅದನ್ನ ನೋಡಿ ಅವ್ರಿಗೆ ಎಷ್ಟು ಹೃದಯ ದ್ರಾವಿಸ್ತು ಅಂದ್ರೆ, ಅವರು ನಮ್ಮ ದೇವಸ್ಥಾನ ಇರುವಂತ ಒಂದು ಹತ್ತು ಮೈಲಿ ರೇಡಿಯಸ್ ಅಲ್ಲಿ ಯಾರೇ ಹಸಿವಿನಿಂದ ನೀಗಬಾರದು ಅಂತ ಹೇಳಿ ಅನ್ನದಾನ ಶುರು ಮಾಡಿದ್ರು. ಅದರಿಂದ ಇವತ್ತು ಅಕ್ಷಯ ಪಾತ್ರೆ ನಡೀತಾ ಇದೆ. ಇದೇ ರೀತಿ ಜಗತ್ತಿನಾದ್ಯಂತ ನಾವು ಮಾಡುವಂತದ್ದು ಎರಡೇ ಮೂರೇ ಕೆಲಸ. ಇಸ್ಕಾನ್ ಅಂತ ಇಸ್ಕಾನ್ ಇವತ್ತು ಬಾಂಗ್ಲಾದೇಶದಲ್ಲಿ ಒಂದು ಆತ ತೀವ್ರವಾದ ಸಂಸ್ಥೆ ಅಂತ ಹೇಳ್ತಿದ್ದಾರೆ. ಎಂತ ವಿಪರ್ಯಾಸ! ಇಸ್ಕಾನ್ ಸಂಸ್ಥೆಯಲ್ಲಿ ಏನಿದೆ ಅಸ್ತ್ರ? ಏನು ಅಸ್ತ್ರ ಗೊತ್ತಾ ನಮ್ಮದು? ಸಂಘ. ನಮ್ಮ ಅಸ್ತ್ರ ಶಸ್ತ್ರಗಳು ಮೃದಂಗ, ಕರತಾಳ. ಬಾಂಬು ಗನ್ನಲ್ಲ, ಮೃದಂಗ, ಕರತಾಳ. ನಾವು ಹೇಳೋದು ಸಂಕೀರ್ತನೆ, ನಾವು ಎಲ್ಲರಿಗೂ ಕೊಡೋದು ಪ್ರಸಾದ. ಪ್ರಸಾದ ಕೊಟ್ಟಿದ್ದಕ್ಕೆ, ಅನ್ನ ಕೊಟ್ಟಿದ್ದಕ್ಕೆ ನಮ್ಮನ್ನ ಆತಂಕವಾದಿಗಳು, ತೀವ್ರವಾದಿಗಳು ಅಂತ ಹೇಳ್ತಾ ಇದ್ದಾರೆ. ಭಗವಂತನ ನಾಮಸ್ಮರಣೆ ಮಾಡಿ ಅಂತ ಹೇಳಿದ್ದಕ್ಕೆ ನಮಗೆ ತೀವ್ರವಾದಿಗಳು ಅಂತ ಹೇಳ್ತಿದ್ದಾರೆ. ಅಂತಹ ಒಂದು ಪರಿಸ್ಥಿತಿ ಇರುವಾಗ ಈ ಈ ವೇದಿಕೆಯಲ್ಲಿ ನನಗೆ ವಿಚಾರ ಗೊತ್ತಾಗಿದ್ದು ಏನಂದ್ರೆ, ಇದೇ ಪರಿಸ್ಥಿತಿ ಇಲ್ಲೂ ಕೂಡ ನಾವು ಈ ಸಂಘ ಒಟ್ಟಿಗೆ ಸಂಘದಿಂದ ಸಂಘದಲ್ಲಿ ನಾವು ಬ- ಬದುಕಿ ನಾವು ನಮ್ಮ ಪ್ರಚಾರವನ್ನು ಮಾಡಿ ನಾವೆಲ್ಲ ಒಗ್ಗಟ್ಟಿನಿಂದ ನಿಲ್ಲಿಲ್ಲ ಅಂದ್ರೆ ಈ ಮೂಲಕ್ಕೆ ಬಿದ್ದಿರುವಂತದ್ದು ಮೇಲಕ್ಕೆ ಬರೋದ್ರಲ್ಲಿ ಏನೂ ಆಶ್ಚರ್ಯವಿಲ್ಲ. ಆದ್ರಿಂದ ನನಗೆ ಒಬ್ಬ ಸಂತರು, ಒಂದು ಸಂಸ್ಥೆ ನಾ ಈಗಾಗಲೇ ಸ್ವಾಮೀಜಿ.